ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈಗ ನಾವು ಯಾದಗಿರಿ ಜಿಲ್ಲೆಯ ಶಹಾಪುರ ಕುರಿ ಸಂತೆಯಲ್ಲಿದ್ದೇವೆ. ಸೊ ಈ ಒಂದು ವಾರ ಯಾವ ಥರದ ಕುರಿಗಳು, ಮೇಕೆಗಳು, ಓತಗಳು, ಟಗರುಗಳು ಬಂದಿದ್ವು ಅನ್ನೋದರ ಸಂಪೂರ್ಣ ಚಿತ್ರಣವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ. ಹಾಗೆ ವೀಕ್ಷಕರೇ, ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗಾಗಲಿ ಅಥವಾ ಫೇಸ್ಬುಕ್ ಪೇಜ್ಗಾಗಲಿ ನೀವು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಾರದ ಶಹಾಪುರದ ಕುರಿ ಸಂತೆಯ ಸಂಪೂರ್ಣವಾದ ಚಿತ್ರಣವನ್ನು ನೋಡ್ಕೊಂಬರೋಣ.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗನಗೌಡ.
ನಿಂಗನಗೌಡ ಸರ್, ಯಾವ ಊರು ಸರ್?
ಹುಲ್ಕಲ್ ಸರ್.
ಲೋಕಲ್ ಸರ್.
ಹಾಂ.
ಏನ್ ರೇಟ್ ಹೇಳ್ತೀರಿ ಸರ್ ಇವು?
ಇವು 26,000 ಹೇಳಿ ಸರ್.
26,000 ಹೇಳಿರಿ.
ಹಾಂ ಸರ್.
ಎಷ್ಟು ತಿಂಗಳು ಅದಾವ ಸರ್ ಇವು?
ಇವು 9-10 ತಿಂಗಳು ಅವ್ರು.
9-10 ತಿಂಗಳು ಅದಾವ ಸರ್.
ಹಾಂ ಸರ್.
ಸರ್ ಇಲ್ಲ ಅದಾವಲ್ಲ, ಇಷ್ಟೇ ಅದಾವ? ಇನ್ನು ಊರಾಗೆಲ್ಲ ಸಾಕಿರ ಸರ್?
ಇನ್ನೂ ಆವ್ ಸರ್.
ಎಷ್ಟಾವ ಸರ್?
ಇನ್ನೂ ಅಲ್ಲಿ ಒಂದು 200 ಅವ ಸರ್.
200 ಅವ.
ಹಾಂ.
ಸರ್ ಇದು ಎಷ್ಟು ಕೆಜಿ ಬರ್ಬೋದು ಸರ್ ಇವು?
ಇವು ಒಂದು 15 ಕೆಜಿ ಬರ್ಬೋದು ರೀ.
15 ಕೆಜಿ, 15-20 ಕೆಜಿ ಬರ್ತಾವ ಸರ್.
ಹಾಂ.
ಈಗ ವಿಡಿಯೋ ನೋಡ್ಬಿಟ್ಟು ನಿಮಗೆ ಕಾಂಟ್ಯಾಕ್ಟ್ ಮಾಡ್ಬೇಕು.
ಹಾಂ ಸರ್.
ನಿಮ್ಮ ಹತ್ರ ಇರೋ ಆಡುಗಳು ಏನ್ ಬರೀ ಆಡು ಅಷ್ಟೇ ಅದಾವ ಸರ್? ಇಲ್ಲ ಕುರಿ ಅವ?
ಕುರಿನೇ ಅವ ಸರ್. ಹಾಂ ಸರ್.
ಟಗರು ಕುರಿ ಎಲ್ಲ ಅವು ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರೇನ್ರಿ?
ಎಲ್ಲ ಸರ್. ಹೇಳ್ತೀವಿ ಸರ್.
ಹೇಳ್ರಿ ಸರ್.
93 53 644 88 7.
9353 644 88 7. Sir ನೀವೇನು ಬರೀ ಶಾಪುರ್ ಸಂತೆಗೆ ಅಷ್ಟೇ ಬರ್ತೀರಲ್ಲ, ಎಲ್ಲ ಸಂತೆಗೆ ಹೋಗ್ತಾ ಇರ್ತೀರ?
ಸರ್ ಹೋಗ್ತೀವಿ ಸರ್, ಹುಣ್ಸಿಗೆ ಹೋಗ್ತೀವಿ, ದೇವದುರ್ಗ ಹೋಗ್ತೀವಿ, ಯಾದಗಿರಿ ಹೋಗ್ತೀವಿ
ಸರ್ ಹೆಂಗೆ ಇದು ಸಂತೆ ಭಾಳ ದೊಡ್ಡದಿದೆ ಸರ್?
ಸರ್. ಇದು ದೊಡ್ಡದಿದೆ ಸರ್ ಸಂತೆ, ಎಲ್ಲ ಸಂತೆ. ಇದು ಚಿನ್ನೂರು ಸೇಮ್ ಸರ್.
ಹಾಂ, ಅಂದ್ರೆ ನೀವೇನು ವಾರಕ್ಕೊಂದ್ಸಲ ಮಾರಕ್ ಬರ್ತಾ ಇರ್ತೀರ?
ಮಾರಕ್ಕೆ ಬರ್ತೀವಿ ಸರ್. ಇದು ಅಂದ್ರೆ ಬಾಜಾರ್ ಜಾಸ್ತಿ ಅಂದ್ರೆ ಇಲ್ಲಿಗೆ ಬರೋದು ಸರ್.
ಸರ್ ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ಸರ್ ನಮಸ್ತೆ.
ನಮಸ್ತೆ ರೀ.
ಸರ್ ನಿಮ್ಮ ಹೆಸರು?
ನಮ್ಮ ಹೆಸರು ನಿಂಗಪ್ಪ ಪೂಜಾರಿ ಅಂತ್ರಿ.
ನಿಂಗ ಪೂಜಾರಿ. ಯಾವ ಅಣ್ಣ ನಿಮ್ದು?
ಎಳವಾರ ರೀ.
ಯಾವುದು?
ಎಳವಾರ ಎಳವಾರ.
ಎಳವಾರು. ಸರ್ ಇದು ಏನ್ ರೇಟ್ ಹೇಳ್ತೀರಿ ಸರ್ ಇದು ತಗರ್ದು?
ಇದು 45 ರೀ ಸರ್.
45 ಹೇಳ್ತೀರಿ. ಏನ್ ಅಂದ್ರೆ ಬಿಡ್ತೀರಿ?
ಹಾಂ ರೀ. ಇದು 40 ಬಂದ್ರೆ ಬಿಡ್ತೀವಿ ರೀ.
ಎಷ್ಟಲ್ಲಿಂದ ಐತಣ್ಣ ಇದು?
ಇದು ಆರಲ್ಲೇ ಐತ್ರಿ.
ಆರಲ್ಲಿ ಐತೆ. ಇಲ್ಲ ಐತಲ್ಲ, ಇದು ಒಂದೇ ಇರೋದಾ ಇನ್ನ ಊರಾಗ ಏನ ಕೊಡವಿದಾವಣ್ಣ?
ಇನ್ನು ಊರಾಗ ಅದಾವ ರೀ ಕೊಡವು.
ಊರಾಗ ಅದಾವ.
ಹಾಂ.
ಈ ವಿಡಿಯೋ ನೋಡ್ಬಿಟ್ಟು ನಿಮ್ಗೆ ಫೋನ್ ಮಾಡ್ಬೇಕಂದ್ರೆ ನಿಮ್ದೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಣ್ಣ? ಫೋನ್ ನಂಬರು ಹೇಳಿ ಸರ್.
ಹಾಂ, ಹೇಳ್ತಿದ್ದೇವೆ ರೀ. 99 02 62 1 998.
99 02 62 1 998. ಅಲ್ಲೇ ನೀವು ಶೆಡ್ ಹಾಕೊಂಡು ಸಾಕ್ತಾ ಇದ್ರೆ ಇಲ್ಲ ಮೇಯ್ಸ್ಕೊಂಡು ಸಾಕ್?
ಇಲ್ಲ, ಮೇಸ್ಗನ್ ಸಾಕ್ತಾ ಇದೇವ್ರಿ.
ಇದು ಎಷ್ಟು ಕೆಜಿ ಬರ್ಬೋದಣ್ಣ ತೂಕ?
ಇದೇ ರೀ, ಇದೊಂದು 35 ಕೆಜಿ ಬರ್ಬೋದು ರೀ.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್. ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ ಸರ್. ಹನುಮಂತ ಪೂಜಾರಿ.
ಹಣಮ್ ಪೂಜಾರಿ. ಯಾವ ಅಣ್ಣ?
ಮುಡ್ಬಳಪ್ಪ, ಮುಡ್ಬಳ.
ಮುಡುಗಳ. ಸರ್ ಇಲ್ಲಿ ನಿಮ್ಮ ಅಣ್ಣ ಇರೋದು ಮರಿಗಳಿವೆಲ್ಲ ಎಷ್ಟು ತಿಂಗಳದ ಅಣ್ಣ ಇವು?
ಹಾಂ, ಎಲ್ಲ ನಮಗೆ ಅಣ್ಣ. ವರ್ಷಲು ಅವ, 6 ತಿಂಗಳು ಅವ.
3 ತಿಂಗಳು.
ಏನ್ ರೇಟ್ ಹೇಳ್ತೀರಣ್ಣ?
ಅವಕ್ಕೆ 8,000 ಹೇಳಿವಿ ಅಣ್ಣ.
8,000 ಒಂದು.
ಹಾಂ,
ಏನ್ ರೇಟ್ ಬಂದ್ರೆ ಬಿಡ್ತೀರಿ?
7.5 ಹಂಗೆ ಬಂದ್ರೆ ಬಿಡ್ತೀವಿ ಅಣ್ಣ.
7.5 ಹೆಂಗ್ ಬಂದ್ರೆ ಬಿಡ್ತೀರಿ. ಎಷ್ಟು ಕೆಜಿ ಇರ್ತಾವ ಸರ್ ಅವು?
ಅವು 15 ಕೆಜಿ 18 ಕೆಜಿ ಅವ್ರಿ.
15-18 ಕೆಜಿ.
ಹಾಂ ರೀ,
ಇಲ್ಲ ಅದಾವಲ್ಲ, ಇಷ್ಟ ಅದಾವ ಇಲ್ಲ ಊರಾಗ ಏನೋ ಕೊಡವ ಇದಾವ್ರಿ?
ಇನ್ನು ಊರಾಗ ಅವ್ರಿ.
ಅವ ಏನ್ ಬರೀ ಆಡು ಅಷ್ಟದಾವ ಇಲ್ಲ ಎಲ್ಲ ಅವ?
ಹ್ಞೂ, ಆಡು ಕುರಿ ಎಲ್ಲ ಅವ್ರಿ. ಹ್ಞೂ
ಸರ್, ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರೋ ಮರಿಗಳನ್ನ ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋಕ್ಕೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹ್ಞೂ ಫೋನ್ ನಂಬರ್ ಆದ್ರಿ.
ಹಾಂ, ಆಯ್ತು ಸರ್, ತಗೊಂತೀನಿ ಸರ್. ಸೊ ಈ ಮರಿಗಳು ನೋಡಿ ನೀವೇನಾದ್ರು ತಗೋಬೇಕಂದ್ರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇವ್ರ ನಂಬರ್ ಬಂದು 8951484165. ಸರ್, ಇದು ಶಾಪುರ್ ಕುರಿ ಸಂತೆಗೆ ನೀವು ವಾರ ವಾರ ಬರ್ತಾ ಇರ್ತೀರಾ ಸರ್?
ವಾರ ವಾರ ಬರ್ತೇವೆ ಸರ್.
ಹಾಂ, ವಾರ ವಾರ ಎಲ್ಲ ಬರ್ತಾ ಇರ್ತೀರಾ.
ಹ್ಞೂ ರೀ.
ಚೆನ್ನಾಗಿ ನಡೀತಾ ಸರ್ ಮಾರ್ಕೆಟು?
ಹಾಂ, ಚೆಂದಾಗಿ ನೋಡಿ.
ಅಲ್ಲಿ ಊರಾಗ ಎಷ್ಟಾವ್ರಿ ಕುರಿ?
ಊರಾಗ 150 ಅವ್ರಿ.
ಅಂದ್ರೆ ಶೆಡ್ ಮಾಡಿ ಸಾಕ್ತೀರಾ ಇಲ್ಲ ಮೈಸ್ಕೊಂಡು ಸಾಕ್ತೀರಿ ಸರ್ ನೀವು?
ಹೇಳ್ರಿ, ಮೇಯ್ಸ್ಕೊಂತಾನೆ ಸಾಕಿವ್ರಿ.
ಸರಿ ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ.
ನೀನೇ ಬರೋ ಮರ ಬಾ.
ಸರ್ ನಮಸ್ಕಾರ.
ಹಾಂ, ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಜಟ್ಟಪ್ಪ ರೀ, ತಳವರ್ಗೆ ರೀ.
ಜಟ್ಟಪ್ಪ. ಯಾವರಣ? ತಳವಾರಗೇರಿ. ಇವೆಲ್ಲ ನಿಮ್ಮ ಅಣ್ಣ ಇವೆಲ್ಲ?
ಹಾಂ, ನಂಬುವ ರೀ.
ಇವು ಎಷ್ಟು ತಿಂಗಳು ಅದಾವಣ್ಣ ಮರಿಗಳೆಲ್ಲ?
4 ತಿಂಗಳು 4.5 ತಿಂಗಳು ಅವ್ರಿ.
4-4.5 ತಿಂಗಳ.
ಹ್ಞೂ, ಇವಕ್ಕೆ 11,000 ಹೇಳ್ತೀವಿ ರೀ.
ಏನು ರೇಟ್ ಹೇಳ್ತೀರಣ್ಣ ಕುರಿ ಮರಿ? 11,000 ಹೇಳ್ತೀರಿ. ಏನು ರೇಟ್ ಬಂದ್ರೆ ಬಿಡ್ತೀರಣ್ಣ?
9, 9.5 ಹಂಗೆ ಬಂದ್ರೆ ಬಿಡ್ತೀವಿ ರೀ.
9, 9.5 ಬಂದ್ರೆ ಬಿಡ್ತೀರಿ. ಇಲ್ಲ ಅದಾವಲ್ಲ ಎಷ್ಟು ಅದಾವ?
ಹ್ಞೂ,
ಇನ್ನು ಊರಾಗ ಏನೋ ಕೊಡವ ಇದಾವಣ್ಣ?
ಇನ್ನು ಅವ್ರಿ ಊರಾಗ ಅವ ರೀ.
ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಣ್ಣ?
ಹೇಳ್ತೀವಿ ರೀ.
ಹೇಳ್ರಿ.
99
99
8 333 0 9 5 8 7.
8 ಹಾಂ ಹಾಂ 5 8 7. ಇವೆಲ್ಲ ನಿಮ್ಮ ಅಣ್ಣ ಇವು?
ಹಾಂ, ನಂಬವ್ರೆಲ್ಲ ನಂಬರ್.
ಇವೇನು ರೇಟ್ ಹೇಳ್ತೀರಣ್ಣ?
ಇವು 8,000 ಹೇಳಿವಿ ರೀ.
8,000 ಹೇಳಿರಿ. ಏನು ರೇಟ್ ಬಂದ್ರೆ ಬಿಡ್ತೀರಿ?
6.5 7,000 ಬಂದ್ರೆ ಬಿಡ್ತೀವಿ ರೀ.
ಎಷ್ಟು ತಿಂಗಳದು ಇವು?
ಇವನು ಅವ್ರಿ ಒಂದು 4 ತಿಂಗಳು ಅವ.
ಏನು ಅಂದಾಜು ಎಷ್ಟು ತೂಕ ಬರ್ಬೋದಣ್ಣ ಇವು?
ಇವು ಬರ್ತಾವ್ರಿ 9 8 9.
ಇವು ಸರ್
ಇವು ಬರ್ತಾವ್ರಿ 12 13 14 15 ತಗ ಬರ್ತಾವ್ರಿ.
12.
ಹ್ಞೂ ಹ್ಞೂ.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಕ್ಕೆ ಧನ್ಯವಾದಗಳು ಸರ್.
ಸರ್.
ನಮಸ್ಕಾರ ಸರ್, ನಿಮ್ಮ ಹೆಸರು?
ನಮಸ್ಕಾರ, ನಮ್ಮ ಹೆಸರು ಖಾಜಾ ಹುಸೇನು, ನಮ್ಮದು ರಂಗನಪೇಟೆ.
ಯಾವ ಊರಣ್ಣ? ರಂಗಂಪೇಟೆ, ಸುರ್ಪುರ್ ಹತ್ರ.
ಹಾಂ ಹಾಂ, ನಮ್ಮವ್ರಿ ಮರಿಗಳು.
ಇವೆಲ್ಲ ನಿಮ್ಮ ಅಣ್ಣ ಮರಿಗಳು? ಎಷ್ಟು ತಿಂಗಳದಣ್ಣ ಇವೆಲ್ಲ?
ಇವು 4 ತಿಂಗಳು ಮರಿಗಳು ಐತೆ.
4 ತಿಂಗಳು ಮರಿ ಇದಾವ.
ಹಾಂ, ಕುರಿ 6,000 ಹಂಗೆ ಹೇಳಿದ್ವಿ.
ಕುರಿ ಏನ್ ರೇಟ್ ಹೇಳ್ತೀರಣ್ಣ? 6,000 ಅಂತ ಹೇಳಿದ್ರಿ.
ಹಾಂ, ಇವು 5.5 ಹಂಗೆ ಹೇಳಿವಿ.
ಇವು ಆಡೋಣ 5.5 ಹಂಗೆ ಹೇಳಿದ್ರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ ಹೆಚ್ಚು ಕಮ್ಮಿ?
4,000 ಹಂಗೆ ಬಂದ್ರೆ ಬಿಟ್ಬಿಡ್ತೀವಿ.
ಎಷ್ಟು ಕೆಜಿ ತೂಕ ಬರ್ಬೋದಣ್ಣ ಅಂದಾಜು ಇವು?
ಈ ತೂಕ 5 ಕೆಜಿ 5.5 ಕೆಜಿ ಬರ್ಬೋದು.
5-5.5 ಕೆಜಿ ಬರೋದು. ನೀವೇನು ಸಾಕಾರ ಮಾರಾಟ ಮಾಡೋರಣ್ಣ?
ನಾವು ಮಾರಾಟ ಮಾಡೋರು.
ಈಗ ನಮ್ಗೆ ಮರಿ ತಗೊಳೋದು ಗೊತ್ತಾಗಲ್ಲ ಅಂತ ಯಾರಾದ್ರೂ ನಿಮ್ನ ಕಾಂಟ್ಯಾಕ್ಟ್ ಮಾಡಿ ಮರಿ ಕೊಡ್ಸಿ ಅಂದ್ರೆ ಕೊಡಿಸ್ತೀರಣ್ಣ?
ಪಕ್ಕ ಕೊಡಿಸ್ತೀವಿ ನಾವು.
ಅಂದ್ರೆ ಶಾಪುರ ಅಷ್ಟೇ ಬರ್ತೀರಾ ಇಲ್ಲ ಯಾವ ಮಾರ್ಕೆಟ್?
ಶಾಪೂರ್, ದೇದೂರು, ಹುಣಸ್ಗಿ, ಸಿನ್ನೂರು ಎಲ್ಲ ಕಡೆ ಹೋಗ್ತೀವಿ ವ್ಯಾಪಾರ.
ಸರ್, ಈಗ ವಿಡಿಯೋ ನೋಡ್ಬಿಟ್ಟು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ, ನಂಬರ್ ಹೇಳ್ತೀವಲ್ಲ,
ಹಾ, ಹೇಳಿ ಸರ್.
7760936151.
ಸರ್, ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು
Okay, thank you ರೀ.
ಸರ್. ನಮಸ್ಕಾರ. ನಮಸ್ಕಾರ ಅಣ್ಣ.
నమస్కారం సార్.
ಸರ್, ನಿಮ್ಮ ಹೆಸರು? మీ పేరు?
నా పేరు వాసు సార్.
ವಾಸು.
వాసు, ఊరు గద్వాల్.
ಊರಣ್ಣ? ಗದ್ವಾಲ್. ಸೊ ಗದ್ವಾಲ್ದಿಂದ ರೆಗ್ಯುಲರ್ ಆಗಿ ವಾರ ವಾರ ಬರ್ತಾ ಇರ್ತೀರಿ,
వారం వారం పడుతుంది
ಅಂದ್ರೆ ವ್ಯಾಪಾರ ಮಾಡೋರು.
వ్యాపారం మనం.
ಅಲ್ಲಿಂದ ಎಲ್ಲಿಗೆ ಬರ್ತೀರಿ ಸರ್?
లేదు సార్, ఇక్కడ ఉంటే తీసుకొని అక్కడ కొడుతుంది వెళ్తాం.
ಹಾ, ಇಲ್ಲಿಂದ ತಗೊಂಡೋಗಿ ಅಲ್ಲಲ್ಲಿ ಮಾಡ್ತಾ ಇರ್ತೀರಿ. ಅಂದ್ರೆ ನೀವೀಗ ಬರೀ ಕುರಿ, ಟಗರು, ಮೇಕೆ ಎಲ್ಲ ಮಾಡ್ತೀರಿ అన్నీ చూసుకుంటారు.
అన్నీ ఎల్ఎస్ మారుతాం. ఎల్ఎస్ మార్కెట్ ఈ 3 నెలలు మంచిగా ఉంది, మంచిగా ఉంది.
ఎలా ఉంటుందన్న ఇది మార్కెట్? ತುಂಬಾ ದೊಡ್ಡ ಮಾರ್ಕೆಟ್ ಸರ್ ಇದು.
దొడ్డు దొడ్డు మార్కెట్.
ಸರ್ ನಮಸ್ಕಾರ.
ನಮಸ್ಕಾರ ರೀ ಸರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸ್ರು ಶಿವಪ್ಪ ಅಂತ ಹೇಳ್ರಿ.
ಶಿವಪ್ಪ. ಯಾವ ಊರಣ್ಣ ನಿಮ್ದು?
ಅನ್ವರ್ ರೀ, ಅನ್ವರ್ ಅನ್ವರ್ ರೀ.
ಅನ್ವಾರ.
ಹ್ಞೂ, ನಂಬೇವ್ರಿ ನಂಬೇವ್ರಿ.
ಇವೆಲ್ಲ ನಿಮ್ಮ ಅಣ್ಣ? ಇದೇನ್ ರೇಟ್ ಹೇಳ್ತೀರಣ್ಣ?
ಇದು 16.5 ಹೇಳಿವ್ರಿ.
16.5 ಹೇಳಿರಿ. ಎಷ್ಟು ತಿಂಗಳದೈತಣ್ಣ ಇದು?
ಹ್ಞೂ, ಹಾಂ ರೀ. ಇದು ಒಂದು ವರ್ಷದ 2 ತಿಂಗ್ಳದ ಅದ್ರಿ. ಒಂದು ವರ್ಷದ 2 ತಿಂಗಳದು.
ಅಲ್ಲ ಹಚ್ಚವ್ರಿ?
ಹ್ಞೂ, ಹಚ್ಚದ್ರಿ.
ಎಷ್ಟಲ್ಲ?
ಎರಡು ಅಲ್ಲಿ ಅದ್ರಿ.
ಎರಡಲ್ಲಿ ಇಲ್ಲ. ಅದು ಎಷ್ಟು ತೂಕ ಬರ್ಬೋದಣ್ಣ ಅಂದಾಜು?
ಎಷ್ಟು ಬರ್ದ್ರಿ? ಒಂದು 20 22 ಬರ್ಬೋದ್ರಿ ಅಷ್ಟು.
ಇಲ್ಲಿ ಇದಾವಲ್ಲ, ಎಷ್ಟಿದಾವ ಇನ್ನ ಊರಾಗ ಕೊಡವದಾವಣ್ಣ?
ಎಲ್ಲ ಇಷ್ಟೇ ಅದಾವ್ರಿ, ಇಷ್ಟೇ ಇಷ್ಟೇ ಅದಾವ.
ಎಷ್ಟಿದಾವ? ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇವ 15,000 ಬಂದ್ರೆ ಬಿಡ್ತೇವ್ರಿ.
ನೀವು ವಾರ ವಾರ ಬರ್ತಾ ಇರ್ತೀರಿ ಮಾರ್ಕೆಟಿಗೆ, ಅಂದ್ರೆ ನೀವೇನ್ ಸಾಕಿ ಮಾಡ್ತೀರಾ ಇಲ್ಲ ವ್ಯಾಪಾರ ಮಾಡೋರು?
ಹಾಂ, ಬರ್ತೇವ್ರಿ. ಹಾಂ, ಬರ್ತೇವ್ರಿ. ಇಲ್ಲ, ವ್ಯಾಪಾರ ಮಾಡ್ತೇವ್ರಿ, ವ್ಯಾಪಾರ. ಹ್ಞೂ,
ಈಗ ಯಾರಿಗಾದ್ರೂ ತಗೊಳೋದ್ ಗೊತ್ತಾಗಲ್ಲ, ನಮ್ಗೆ ಕೊಡ್ಸಿ ಅಂದ್ರೆ ಕೊಡಿಸ್ತೀರಾ?
ಹಾಂ, ಕೊಡಿಸ್ತೀವಿ ರೀ.
ನಿಮ್ದೊಂದು ಫೋನ್ ನಂಬರ್ ಹೇಳಿ ಅಣ್ಣ.
97 41 90 90 77 26.
97 41 90 77 26. ಇವೆಲ್ಲ ಏನ್ ರೇಟ್ ಹೇಳ್ತೀರಣ್ಣ ಇವು?
ಅವ್ರು 24 ಹೇಳಿದ್ರಿ. ಹಾಂ, 24 ಹೇಳಿದ್ರಿ.
24 ಹೇಳಿರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಅದೇ 18.5 19,000 ಬಂದ್ರೆ ಬಿಡ್ತೇವ್ರಿ.
ಅಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir, thank you.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಶಾಂತು ಅಂತ.
ಯಾವ ಊರಣ್ಣ?
ನಾವು ಅನ್ವರ್ ಅಣ್ಣ.
ಇದೇನ್ ರೇಟ್ ಹೇಳ್ತೀರಿ ಸರ್?
ಇದು 35 ಕೊಟ್ಟಿವ್ರಿ.
35.
ಹಾಂ,
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ನಾಲ್ಕಲ್ಲಿಂದ ಐತ್ರಿ.
ನಾಲ್ಕಲ್ಲಿಂದ ಐತೆ.
ಹಾಂ ರೀ.
ಏನು ವ್ಯಾಪಾರ ಆಗೈತಾ ಮಾಡ್ಬೇಕಾ ಇನ್ನ?
ವ್ಯಾಪಾರ ಆಗೈತ್ರಿ ಸರ್.
ಆಗೈತೆ. 35 ಕೊಟ್ಟಿರಿ
ಇವಾಗ ಕೊಟ್ಟಿವಿ, ಇವಾಗ ಕೊಟ್ಟಿವ್ರಿ.
ಸರ್. ಇಲ್ಲ ಐತಲ್ಲ, ಇದೊಂದು ಐತಾ ಇನ್ನ ಏನಾದ್ರು ಕೊಡೋದ?
ಇನ್ನೂ ಇದ್ದೀವಿ ರೀ, ಕೊಟ್ಟಿವ್ರಿ ಕೊಟ್ಟಿವ್ರಿ.
ನೀವೇನು ಸಾಕಿ ಮಾರೋಲ್ಲ ವ್ಯಾಪಾರ ಮಾಡೋರ?
ಇಲ್ರಿ, ಸಾಕಿವ್ನು ಅವ್ರಿ, ವ್ಯಾಪಾರದೂ ಅವ್ರಿ.
ಈಗ ಯಾರಿಗಾದ್ರೂ ನಮ್ಗೆ ತಗೊಳಕ್ ಗೊತ್ತಾಗಲ್ಲ ಸರ್, ಬಂದು ಮರಿ ಕೊಡ್ಸಿ ಅಂದ್ರೆ ಕೊಡ್ತೀರಾ ಸರ್?
ಕೊಡಿಸ್ತೀವಿ ಕೊಡಿಸ್ತೀವಿ ಸರ್.
ನಿಮ್ದೊಂದು ಫೋನ್ ನಂಬರ್ ಹೇಳಿ.
ಹಾಂ, ತೊಗೊಳ್ಳಿ ಸರ್.
70
702828380155.
ಅಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.
ಒಂದು ಸ್ವಲ್ಪ.
ಸರ್ ನಮಸ್ಕಾರ.
ನಮಸ್ಕಾರ ಅಣ್ಣ.
ಸರ್ ನಿಮ್ಮ ಹೆಸರು?
ಸಂತೋಷ್ ಅಂತ.
ಸಂತೋಷ್. ಯಾವ ಸರ್ ನಿಮ್ದು?
ಅನ್ವರ್ ರೀ ಸರ್.
ಸರ್ ಇಲ್ಲಿ ಅದಾವಲ್ಲ ನಿಮ್ಮೇನ ಸರ್ ಇವು?
ಹಾಂ, ನಮ್ಮವೇ ರೀ.
ಸರ್ ಎಷ್ಟು ತಿಂಗಳು ಸರ್ ಇವು ಮರಿ?
ಇವು 3 ತಿಂಗಳದು, 2 ತಿಂಗಳದು.
2 ತಿಂಗಳು 3 ತಿಂಗಳು.
ಹಾಂ.
ಏನ್ ರೇಟ್ ಹೇಳ್ತೀರಿ ಸರ್ ಇವು?
ಇವು 4.5 ಸರ್.
4,500 ಹೇಳ್ತೀರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಿ ಸರ್?
3,500 ಸರ್.
3,500 ಬಂದ್ರೆ ಬಿಡ್ತೀರಿ.
ಹಾಂ ಸರ್.
ಸರ್ ಇಲ್ಲಿ ಅದಾವಲ್ಲ ಇಷ್ಟೇ ಅದಾವ, ಇನ್ನು ಬೇರೆ ಏನೋ ಕೊಡವ ಇದಾವ ಸರ್?
ಕೊಡವ ಇದ್ದೇವೆ ಸರ್, ಮನೆ ಒಳಗಿದ್ದಾವೆ.
ಮನೆಯೊಳಗೆ ಇದಾವ?
ಹಾಂ ರೀ ಸರ್.
ಸರ್ ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹಾಂ ಸರ್.
ನಂಬರ್ ಹೇಳಿ ಸರ್.
733822 7338226703.
ಸರ್ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, ಓಕೆ ಸರ್.
ಆನ್ ಮಾಡ್ರಿ ಬೆಸ್ಟ್.
ಸರ್ ನಮಸ್ಕಾರ.
ಹಾಂ.
ಸರ್ ನಿಮ್ಮ ಹೆಸರು?
ಹನುಮಂತ ರೀ.
ಯಾವ ಊರಣ್ಣ?
ಮಡ್ನಾಳ್ ರೀ.
ಅಣ್ಣ ಅದು ಎಷ್ಟಲ್ಲಿಂದ ಐತಣ್ಣ?
ಇದು 22 ಹೇಳಿವ್ರಿ.
22,000 ಹೇಳಿರಿ.
ಹಾಂ.
ಏನ್ ರೇಟ್ ಬಂದ್ರೆ ಬಿಡ್ತೀರಿ ಅಣ್ಣ?
ಬಂದ್ರೆ 20 ಬಿಡ್ತೀವಿ ರೀ.
20 ಬಂದ್ರೆ ಬಿಡ್ತೀರಿ.
ಹಾಂ ರೀ.
ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ನಾಲ್ಕಲ್ಲಿಂದ ಅದ್ರಿ.
ನಾಲ್ಕಲ್ಲಿಂದ ಐತೆ.
ಹಾಂ ರೀ.
ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದಣ್ಣ?
ಬರ್ಬೋದ್ರಿ, ಒಂದು 30-40 ಬರ್ಬೋದ್ರಿ.
30-40 ಬರ್ಬೋದು.
40 40 ಕೆಜಿ.
ಅಣ್ಣ ಅಲ್ಲ ಐತಲ್ಲ, ಇದೊಂದೇ ಇರೋದ ಇನ್ನು ಊರಾಗ ಏನ ಅದಾವಣ್ಣ ಕೊಡವು?
ಊರಾಗ ಕುರಿ ಕೊಡವ್ ಯಾವಿಲ್ರಿ, ಇದು ಒಂದೇ ರೀ, ಇದು ಒಂದೇ.
ಅಣ್ಣ ನಿಮ್ದು ಫೋನ್ ನಂಬರ್ ಹೇಳ್ತೀರಾ?
ಏ ಫೋನ್ ನಂಬರ್ ಬಾಯ್ಪಟ್ಟಿಲ್ಲ ರೀ. ಯಾವ ಸರ್ ಬಾಯ್ಪಟ್ಟಿಲ್ಲ.
ಹೇಳ್ಬೇಕು.
ಕನ್ನಡದಾಗ ಹೇಳ್ತೀವಿ ನೋಡಿ, ಹೇಳಂದ್ರೆ 98 45 22 1376.
ಹಾ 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 ಸರ್ ಇಷ್ಟೊಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಹಾಂ, thank you sir.
Sir ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ತುಳಸಿರಾಮ್ ರೀ.
ಯಾವ ಊರಣ್ಣ?
ದೋರಳ್ಳಿ ತಾಂಡ.
ದೋರ್ನಳ್ಳಿ ತಾಂಡ. ಅಣ್ಣ ಇದು ಏನ್ ರೇಟ್ ಹೇಳಿರಿ ಅಣ್ಣ?
ಇದು 38 ಹೇಳಿದ.
38 ಹೇಳಿರಿ.
ಹಾಂ.
ಏನ್ ರೇಟ್ ಬಂದ್ರೆ ಬಿಡ್ತೀರಿ?
30 ಬಂದ್ರೆ ಬಿಡ್ತೀವಿ.
30 ಬಂದ್ರೆ ಬಿಡ್ತೀರಿ. ಎಷ್ಟಲ್ಲಿಂದ ಐತೆ ಅಣ್ಣ ಇದು?
ಇದು ನಾಲ್ಕಲ್ಲ ಐತಿ.
ನಾಲ್ಕಲ್ಲ ಐತಿ. ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದು ಸರ್ ಇದು?
50 ಬರ್ಬೋದು, 50.
50 ಬರ್ತೈತಿ. ಇಲ್ಲ ಐತಲ್ಲ ಇದೊಂದು ಐತಾ ಇನ್ನ ಏನ ಕೊಡೋದಣ್ಣ ಊರಾಗ?
ಆ ಊರಾಗ ಯಾವಿಲ್ಲ ಸರ್, ಇದೇ ಒಂದೇ ಐತಿ.
ಸರ್ ನಿಮ್ದು ಫೋನ್ ನಂಬರ್ ಹೇಳ್ತೀರಾ?
ಒಂದು ನಮ್ಗೆ ಹೇಳ್ತೀನಿ ಸರ್.
ಹೇಳ್ರಿ ಸರ್.
84 39 60 5341.
ಹಾ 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 5341. ಸರ್ ಇಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದ ಸರ್.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು?
ಬಸವರಾಜ್ ಸರ್.
ಯಾವ ಊರಣ್ಣ?
ನಾಯ್ಕಲ್ ರೀ.
ಇಲ್ಲದಾವಲ್ಲ ಎಷ್ಟು ತಿಂಗಳದಾವಣ್ಣ ಅವೆಲ್ಲ?
ಇವೆಲ್ಲ ಒಂದು 4 ಮರಿ, ಒಂದು ವರ್ಷನೂ ಅವ್ರಿ, ಎರಡೆರಡಲ್ಲಿ ಅವ್ರಿ ಒಂದು 4.
ಎರಡಲ್ಲ.
ಹಾಂ.
ಹೇಳ್ಬಿಡ ಹಂಗೆ ಸಿದ್ಧ.
ಒಂದು ನಾಲ್ಕು ಮರಿ, ಒಂದು ಸಣ್ಣ ಅವ್ರಿ, ಒಂದು 8 ತಿಂಗಳು ಅವ್ರಿ.
ಅಂದಾಜು ಏನ್ ರೇಟ್ ಹೇಳ್ತೀರಣ್ಣ?
ಇವು 12,000 ಕೇಳೀನಿ ರೀ.
12,000 ಹೇಳಿರಿ. ಏನ್ ರೇಟ್ ಬಂದ್ರೆ ಬಿಡ್ತೀರಣ್ಣ?
ಇವು ಎರಡೆರಡಲ್ಲಿ ಮರಿ, ಒಂದು ನಾಲ್ಕು ಮರಿ 11, 11.5 ಬಂದ್ರೆ ಬಿಡ್ತೀವಿ ರೀ. ಇನ್ನೂ ಒಂದು ನಾಲ್ಕು ಮರಿ 10,000 ಬಂದ್ರೆ ಬಿಡ್ತೀವಿ ರೀ.
ಸಣ್ಣ 10,000 ಬಂದ್ರೆ ಬಿಡ್ತೀರಣ್ಣ.
ಹೌದು ರೀ.
ಇಲ್ಲದವ್ರು ಎಷ್ಟಣ್ಣ ಊರಾಗ ಏನ ಕೊಡವದವ್ರಿ ನಾವ?
ಇನ್ನು ಅವ್ರಿ. ಹ್ಞೂ,
ಸರ್, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಮರಿ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ?
ಹೇಳ್ತೀನಿ ಸರ್.
ಹೇಳ್ರಿ.
8197818186.
ನೀವೇನು ಶೆಡ್ ಮಾಡಿ ಸಾಕ್ತೀರಾ ಇಲ್ಲ ಮೇಯ್ಸ್ಕೊಂಡು ಸಾಕಾರ ಸರ್?
ಇಲ್ಲ, ಮೇಷನ್ ಸಾಕ್ತೀವಿ. ಹಾಂ,
ಅಂದಾಜು ಎಷ್ಟು ಕೆಜಿ ಬರ್ಬೋದು ಸರ್ ಇವೆಲ್ಲ?
ಇವು ಒಂದು 16-17 ಕೆಜಿ ಬರ್ತಾವ್ರಿ.
ಓಕೆ, ದೊಡ್ಡದು
ಇದು ದೊಡ್ಡದು ಒಂದು 23-24 ಕೆಜಿ ಬರ್ತದೆ.
ಇವು ಸಣ್ಣವೆಲ್ಲ?
ಇವೆಲ್ಲ ಸಣ್ಣ 18-19 ಕೆಜಿ ಬರ್ತಾವೆ.
ಸರ್, ಇಷ್ಟಂತ ಮಾಹಿತಿ ತಿಳಿಸೋದಕ್ಕೆ ಧನ್ಯವಾದಗಳು ಸರ್.
ಧನ್ಯವಾದಗಳು.
ಸರ್ ನಮಸ್ಕಾರ ಸರ್, ನಿಮ್ಮ ಹೆಸರು? ವೆಂಕಟೇಶ್. ಯಾವೂರಣ್ಣ? ಯಕ್ಷಿಂತಿ. ಏನು ರೇಟ್ ಹೇಳ್ತೀರಣ್ಣ ಇದ್ರದ್ದು? 40,000 ಹೇಳ್ತೀರಿ. ಎಷ್ಟು ಅಲ್ಲಿಂದ ಐತಣ್ಣ ಇದು? ಏನೋ ಅಲ್ಲ ಹಚ್ಚಿಲ್ಲ. ಅಂದಾಜು ಎಷ್ಟು ಕೆಜಿ ತೂಕ ಬರ್ಬೋದು ಸರ್ ಇದು? 30 ಕೆಜಿ. ಏನು ರೇಟ್ ಬಂದರೆ ಬಿಡ್ತೀರಣ್ಣ? 30 ಬಂದರೆ ಬಿಡ್ತೀರಿ. ಇಲ್ಲ ಐತಲ್ಲ, ಇದೊಂದೇ ಇರೋದಾ ಇಲ್ಲ ಇನ್ನು ಊರಾಗ ಏನೋ ಇದಾವಣ್ಣ ಕೊಡವು? ಹಾಂ ಸರ್, ಈ ವಿಡಿಯೋ ನೋಡ್ಬಿಟ್ಟು ನಿಮ್ಮ ಹತ್ರ ಇರೋ ಮರಿಗಳನ್ನ ತೊಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ? ಹೇಳ್ರಿ ಸರ್. ಹಾಂ ಹಾಂ, 44444 109. ಬರೀ ಟಗರು ಅಷ್ಟೇ ಅದಾವ ಇನ್ನು ಕುರಿಗಳು ಆಡುಗಳು? ಕುರಿ ಅದಾವ ರೀ ಸರ್. ಓಕೆ, ಶಾಪುರ್ ಸಂತೆಗೆ ಹೆಂಗೆ ವಾರ ವಾರ ಬರ್ತಾ ಇರ್ತೀರಿ ಸರ್? ಆಯಿತು ಸರ್. ಸರ್, ಎಷ್ಟೊತ್ತು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.